ಡಿಸೆಂಬರ್ 1ರಿಂದ ನಾವು ಹೆಲ್ಮೆಟ್ ಅನ್ನ ಕಡ್ಡಾಯ ಮಾಡ್ತಾ ಇದ್ದೀವಿ. ಆಲ್ರೆಡಿ 1.5 ತಿಂಗಳಿಂದ, 1.5 ಮಂತ್ಸ್ ಇಂದ ನಾವು ಎಲ್ಲಾ ಕಡೆಗೂ ಅಭಿಯಾನವನ್ನ ಮಾಡಿಕೊಂಡು ಎಲ್ಲಾ ಕಡೆಗೂ ಇದನ್ನ ಅವೇರ್ನೆಸ್ ಅನ್ನ ಮಾಡ್ಕೊಂಡು ಬಂದಿದ್ದೀವಿ. ಇನ್ಮೇಲೆ ಡಿಸೆಂಬರ್ 1 ಇಂದ ನಾವು we are going to enforce this very very strictly in all parts of Kolar. ನಮ್ಮ ಯಾಕಂದ್ರೆ ನಿಮ್ಗೆ ಎಲ್ಲರಿಗೂ ತಿಳಿದಿರೋ ಹಾಗೆ ನಾ ಪ್ರತಿ ಬಾರಿನೂ ನಿಮ್ಗೆ ಹೇಳ್ತಾ ಇರ್ತೀನಿ, ಈ ಟೂ ವೀಲರ್ ಇಂದ ಆಗುವ ಡೆತ್ಸ್ ಅದನ್ನ ನಾವು ಅವಾಯ್ಡ್ ಮಾಡ್ಬೇಕಾಗತ್ತೆ. ಅದಕ್ಕೇನೆ the best way to do it is ನಾವು ಹೆಲ್ಮೆಟ್ ಹಾಕ್ಸೋದ್ರಿಂದ. ದಯವಿಟ್ಟು ನೀವೆಲ್ಲರೂ ಕೂಡ ಅದಕ್ಕೆ ಸಹಕಾರ ಮಾಡಬೇಕು ಅಂತ ನಾನು ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಮ್ಮ ಇಡೀ ಜಿಲ್ಲೆಯಲ್ಲಿರುವ ಎಲ್ಲ ಸಾರ್ವಜನಿಕರಿಗೆ ನಾನು ರಿಕ್ವೆಸ್ಟ್ ಅನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಧ್ಯೇಯ it is not collection of ಎನ್ಫೋರ್ಸ್ಮೆಂಟ್ಗೆ, collection of cases ಮಾಡೋದಕ್ಕೆ ಟಾರ್ಗೆಟ್ ಅಪ್ರೋಚ್ ಇಲ್ಲ ನಮ್ಮಲ್ಲಿ. ನಮ್ಮ ಅಪ್ರೋಚ್ ಇರೋದು ಇಲ್ಲಿ ಜೀವವನ್ನ ಉಳಿಸೋದಕ್ಕೆ, ಜೀವನವನ್ನ ಉಳಿಸೋದಕ್ಕೆ. ಅದಕ್ಕೆ ನಾವು ಈ ಒಂದು ಪಟ್ಟನ್ನ ತೊಟ್ಟಿರೋದು. ದಯವಿಟ್ಟು ಎಲ್ಲಾ ನಮ್ಮ ಸಾರ್ವಜನಿಕರು, ನಾವೆಲ್ಲ ಕೌನ್ಸಿಲರ್ಸ್ಗೆ, ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸ್ಗೆ, ಅಧ್ಯಕ್ಷರುಗಳಿಗೆ, ಎಲ್ಲ ಪಾರ್ಟಿ ಮುಖಂಡರುಗಳಿಗೆ, ಎಲ್ಲ ನಮ್ಮ ಯಾರು ಸಂಘ ಸಂಸ್ಥೆಗಳ ಮುಖಂಡರುಗಳಿಗೆ ಎಲ್ಲರಲ್ಲೂ ಕೂಡ ಮನವಿ ಮಾಡೋದು. ನಮ್ಮ ಲಾಯರ್ಸ್ ಜೊತೆ ಒಂದು ಮೀಟಿಂಗ್ ಮಾಡಿದೀವಿ ಆಲ್ರೆಡಿ. ನಾವು ನಿಮ್ಗೆಲ್ಲ ಕೇಳ್ಕೊಳೋದು, ನಾವಿದನ್ನ ನಮ್ಮ ಸ್ವಂತಕ್ಕಾಗಿ ಮಾಡ್ತಾ ಇಲ್ಲ, ನಿಮಗೋಸ್ಕರ ಮಾಡ್ತಾ ಇರೋದು, ನಿಮ್ಮ ಮಕ್ಕಳಿಗೋಸ್ಕರ ಮಾಡ್ತಾ ಇರೋದು, ನಿಮ್ಮ ತಂದೆ ತಾಯಿಗೋಸ್ಕರ ಮಾಡ್ತಾ ಇರೋದು. ದಯವಿಟ್ಟು ನಿಮ್ಮ ಎಲ್ಲರ ಸಹಕಾರ ನಮ್ಗೆ ಬೇಕಾಗಿದೆ. ನಾವು ಇದನ್ನ ಎಷ್ಟು, it is a matter of time. ನಾವು ಒಂದ್ಸರ್ತಿ ಅದನ್ನ ಮಸಲ್ ಮೆಮೊರಿಗೆ ಬಂದ್ಬಿಟ್ರೆ ಆಮೇಲೆ ನೀವು ಹೆಲ್ಮೆಟ್ ಇಲ್ದಲೆ ಆಚೆ ಬರೋದೇ ಇಲ್ಲ. ಆಟೋಮ್ಯಾಟಿಕಲಿ ನೀವು ಹೆಲ್ಮೆಟ್ ಹಾಕೊಂಡೇ ಬರ್ತೀರಾ. ಆಲ್ರೆಡಿ ನಾವು ನೋಡ್ತೀವಿ, ಕೆಲವರು ತುಂಬಾ ಚೆನ್ನಾಗಿ ಇವತ್ತೂ ಫಾಲೋ ಮಾಡ್ತಾರೆ, ನಮ್ಗೆ ಅದು ತುಂಬಾ ಖುಷಿ ಇದೆ. ನೆಕ್ಸ್ಟ್ ಟೈಮ್ ಅವ್ರನ್ನ ಎಲ್ಲೇ ನೋಡಿದ್ರು ನಾವು ಖಂಡಿತವಾಗ್ಲೂ ಅವ್ರಿಗೆ ನಾವು ಒಂದು ರೋಸ್ ಅನ್ನಂತೂ ಕೊಡ್ತೀವಿ. ನಾವು ಎಲ್ಲಾರು ಅವರು ಹೆಲ್ಮೆಟ್ ಹಾಕಿರೋದನ್ನ ನೋಡಿದ್ರೆ we will definitely give them a rose. ಎಲ್ಲರೂ ರೋಸ್ ತಗೊಳೋಂಗೆ ನೀವು ಕೆಲಸ ಮಾಡಿ ಅಂತ ನಾನು ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಅಂಡ್ ಅಲಾಂಗ್ ವಿತ್ that ನಮ್ಮ ಸ್ಟಾಫ್ಗೆ ಕೂಡ, ನಮ್ಮ ಓನ್ ಸ್ಟಾಫ್ಗೆ ಕೂಡ ಅವ್ರಿಗೂ ಫೈನ್ ಹಾಕೊಂಡು ಬರ್ತಾ ಇದೀವಿ ನಾವು. ಆಲ್ರೆಡಿ ನಮ್ಮಲ್ಲಿ we have an ITMS solution ಇರೋದ್ರಿಂದ ನಮಗೆ ಫೋಟೋ ತೆಗೆದ್ಬಿಟ್ಟು ನಾನೇ ಎಲ್ಲೆಲ್ಲಿ ನನ್ನ ಕಣ್ಣಿಗೆ ಕಾಣ್ತಾ ಇದ್ದಾರೆ ಅವ್ರಿಗೆ ಫೈನ್ ಹಾಕಿಸಿ ಪೇಮೆಂಟ್ ಮಾಡಿಸ್ತಾ ಇದ್ದೀನಿ. And this will be enforced for everyone, including us. ನಮ್ಮಲ್ಲೂ ಕೂಡ ನಾವು ಕೂಡ ಇದರ ಬಗ್ಗೆ we are going to make sure that we follow everything, all rules by law ಏನೇನಿದೆ, ಎಸ್ಪೆಷಲಿ ಹೆಲ್ಮೆಟ್ ರಿಲೇಟೆಡ್. ನಾನು ನಿಮ್ಮಲ್ಲಿ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲೂ ನಾನು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಈ ಒಂದು ಹೆಲ್ಮೆಟ್ ವಿಚಾರವಾಗಿ ನಿಮ್ಮೆಲ್ಲರ ಸಹಕಾರ ನಮ್ಗೆ ಬೇಕಾಗಿದೆ ಅಂತ ನಿಮ್ಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.